Hi friends, Oneindia ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Russia ಮತ್ತು Ukrain ನಡುವೆ ನಡೀತಾ ಇರುವಂತಹ ಸಂಘರ್ಷದ ನಡುವೆ ಪ್ರಧಾನಮಂತ್ರಿ Narendra Modi ಯವರ ರಾಜತಾಂತ್ರಿಕ ಕುಶಲತೆಯ ಕಾರಣಕ್ಕೆ ಭಾರತ ವಿಶ್ವದ ವೇದಿಕೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನಾರ್ಹ ಸ್ಥಾನಕ್ಕೆ ಬಂದು ನಿಂತಿದೆ. ಯುಕ್ರೇನ್ಗೆ ಇತ್ತೀಚಿನ Narendra Modi ಭೇಟಿ ಮೂರು ದಶಕದಲ್ಲಿಯೇ, ಅಂದ್ರೆ ಮೂವತ್ತು ವರ್ಷದಲ್ಲಿಯೇ ಭಾರತದ ಪ್ರಧಾನಿಯೊಬ್ಬರ ಮೊದಲ ಭೇಟಿಯಾಗಿದೆ. ಇದು ಭಾರತದಲ್ಲಿ ಮಾತ್ರ ಚರ್ಚೆಗೆ ಕಾರಣವಾಗಿಲ್ಲ, ಜಾಗತಿಕ ಮಟ್ಟದಲ್ಲಿ ಅವರ ಸೂಕ್ಷ್ಮ ಸಮತೋಲನದ ಸಾಮರ್ಥ್ಯವನ್ನ ತೋರಿಸಿದೆ. ಈ ಸಮತೋಲಿತ ಕಾರ್ಯ Russia ಮತ್ತು Ukrain ಜೊತೆಗಿನ ಭಾರತದ ಐತಿಹಾಸಿಕ ಸಂಬಂಧ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ಪ್ರಧಾನಿ ಮೋದಿ ವಿಶ್ವದ ಶಾಂತಿದೂತ ಎಂಬ ಭರವಸೆ ಮೂಡುವಂತೆ ಮಾಡಿದೆ. ರಾಜತಾಂತ್ರಿಕ ತಂತ್ರಗಳು Russia ಜೊತೆಗಿನ ಭಾರತದ ಸಂಬಂಧ ಇದಿದೆಯಲ್ವಾ, ಇದು ಶೀತಲ ಸಮರ ಕಾಲಘಟ್ಟದ್ದು. ಅಂದ್ರೆ ಶೀತಲ ಸಮರ ನಡೀತಾ ಇತ್ತಲ್ವಾ, ಆ ಸಂದರ್ಭದಲ್ಲಿ ಆದಂತಹ ಒಂದು ಫ್ರೆಂಡ್ಶಿಪ್. ಸೋವಿಯತ್ ಒಕ್ಕೂಟ ದೃಢವಾಗಿದ್ದಂತಹ ಕಾಲ ಅದು. ಇನ್ನು ಇಂಡೋ ಸೋವಿಯತ್ ಶಾಂತಿ, ಸ್ನೇಹ ಮತ್ತು ಸಹಕಾರ ಒಪ್ಪಂದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಹಿ ಹಾಕಲಾಯಿತು. ಭಾರತಕ್ಕೆ ರಕ್ಷಣಾ ಉಪಕರಣ, ತಂತ್ರಜ್ಞಾನ ಪೂರೈಕೆಯಲ್ಲಿ ದಶಕಗಳಿಂದ Russia ಪ್ರಮುಖವಾದ ರಕ್ಷಣಾ ಪಾಲುದಾರ. ಮತ್ತೊಂದು ಕಡೆ ಸೋವಿಯತ್ ಒಕ್ಕೂಟದಿಂದ ಸ್ವಾತಂತ್ರ್ಯ ಪಡೆದ ಬಳಿಕ Ukrain ಸಹ ಭಾರತಕ್ಕೆ ರಕ್ಷಣೆ, ಶಿಕ್ಷಣ ಮತ್ತು ಕೃಷಿ ಕ್ಷೇತ್ರಕ್ಕೆ ಪ್ರಮುಖ ಪಾಲುದಾರ. ಈ ಸಂಬಂಧಗಳ ಪರಿಣಾಮ Russia Ukrain ಸಂಘರ್ಷದ ಸಮಯದಲ್ಲಿ ಅಸಾಧಾರಣ ಸವಾಲು ಎದುರಾಯಿತು. ಪಶ್ಚಿಮವನ್ನ ಮುನ್ನಡೆಸುವ ಯುನೈಟೆಡ್ ಸ್ಟೇಟ್ಸ್ Russia ದ ವಿರುದ್ಧ ನಿಲ್ಲುವಂತೆ ದೇಶಗಳ ಮೇಲೆ ಒತ್ತಡವನ್ನ ಹಾಕ್ತು. ಇದು ನಿಮಗೆ ಗೊತ್ತಿರಬಹುದು. ಭಾರತದ ಮೇಲೂ ಕೂಡ ಈ ಒಂದು ಒತ್ತಡ ಇತ್ತು. ಭಾರತ ತಟಸ್ಥ ನೀತಿಯನ್ನು ಅನುಸರಿಸಿತು, ಶಾಂತಿಯುತ ವಾತಾವರಣವನ್ನ ಪ್ರತಿಪಾದಿಸಿತು. Russia ವನ್ನ ಏಕಾಂಗಿಯಾಗಿಸುವ ಅಂತಾರಾಷ್ಟ್ರೀಯ ಒತ್ತಡದ ನಡುವೆಯೂ ಕೂಡ ಮೋದಿ ಸರ್ಕಾರ Russia ಮತ್ತು Ukrain ಎರಡೂ ದೇಶಗಳ ಜೊತೆಗೆ ಸಂಪರ್ಕದಲ್ಲಿತ್ತು. ಪಾಶ್ಚಿಮಾತ್ಯ ನಿರ್ಬಂಧಗಳ ನಡುವೆಯೂ ಕೂಡ ಭಾರತ Russia ಜೊತೆಗಿನ ಕಚ್ಚಾ ತೈಲ ಖರೀದಿ ವ್ಯವಹಾರವನ್ನ ಮುಂದುವರಿಸಿತು. ಇನ್ನು ಮೋದಿ Ukrain ಭೇಟಿ ಎಲ್ಲರನ್ನ ಒಳಗೊಂಡು ಶಾಂತಿಯನ್ನ ಕಾಪಾಡಲಿಕ್ಕೆ ಭಾರತದ ಬದ್ಧತೆಯ ಸಂಕೇತವಾಗಿದೆ. Russia ಮತ್ತು Ukrain ಇದನ್ನ ಸ್ವಾಗತಿಸಿವೆ. ಪೂರ್ವ ಮತ್ತು ಪಶ್ಚಿಮದ ನಡುವೆ ಸೇತುವೆಯಾಗಿ ನಿಲ್ಲುವ ಭಾರತದ ವಿಶಿಷ್ಟ ನೀತಿಯನ್ನ Ukrain ಶ್ಲಾಘಿಸಿದೆ. ಮೋದಿ ಎರಡೂ ದೇಶಗಳಲ್ಲಿ ಭವ್ಯ ಸ್ವಾಗತವನ್ನ ಪಡೆದ್ರು ಮತ್ತು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅವರ ಗೌರವ ಹೆಚ್ಚಾಯಿತು. ಇನ್ನು ಮೋದಿ Ukrain ಭೇಟಿ ಸೋಷಿಯಲ್ ಮೀಡಿಯಾದಲ್ಲಿ, ಅಂದ್ರೆ ಸೋಷಿಯಲ್ ಮೀಡಿಯಾ ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಹೊಸ ವ್ಯಾಖ್ಯಾನದ ಕಿಡಿಯನ್ನ ಹೊತ್ತಿಸ್ತು. ಲೋಕಸಭಾ ಚುನಾವಣೆ ಸಮಯದಲ್ಲಿ ಹುಟ್ಟಿಕೊಂಡಿದ್ದಂತಹ ಅಪ್ಪ ಯುದ್ಧವನ್ನ ನಿಲ್ಲಿಸಿದ್ರು ಎಂಬ ಘೋಷಣೆ ಮರುಕಳಿಸ್ತು. ಆದ್ರೆ ಈ ಬಾರಿ ಧ್ವನಿ ಬೇರೆಯದೇ ಆಗಿತ್ತು. ಮೋದಿ ಬೆಂಬಲಿಗರು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಮೋದಿ ರಾಜತಾಂತ್ರಿಕ ಪರಿಶ್ರಮವನ್ನ ಶ್ಲಾಘಿಸಿದ್ರು. ಮೋದಿ ನಿಜವಾಗಿಯೂ ವಿಶ್ವದ ನಾಯಕ, ಭಾರತ ಶಾಂತಿದೂತ ಎಂಬುದು ಇನ್ನಷ್ಟು ಗಟ್ಟಿಗೊಂಡಿದೆ ಎಂಬ ಕಮೆಂಟ್ಸ್ಗಳು ಬಂದವು. ಟೀಕಾಕಾರರು ಮೋದಿ ಭೇಟಿ ಯುದ್ಧ ಭೂಮಿಯಲ್ಲಿ ಯಾವ ಬದಲಾವಣೆಯನ್ನು ತರ್ತದೆ ಅಂತ ಪ್ರಶ್ನಿಸಿದ್ರು. ಈ ಭೇಟಿ ಕೇವಲ ಪ್ರಚಾರದ ತಂತ್ರವೇ ಮತ್ತು ಶಾಂತಿ ಮರುಸ್ಥಾಪಿಸಲು ಭಾರತ ಇಟ್ಟ ಮಧ್ಯಸ್ಥಿಕೆಯ ಹೆಜ್ಜೆ ಏನು ಅಂತ ಪ್ರಶ್ನಿಸಿದ್ರು. ಯಾವುದೇ ಬೇರೆ ದೇಶದ ನಾಯಕ ಮಾಡದಂತಹ ಹೆಜ್ಜೆಯನ್ನ ಅಥವಾ ಇಡದಂತಹ ಹೆಜ್ಜೆಯನ್ನ ಮೋದಿ ಇಟ್ಟಿದ್ದಾರೆ. ಇದಂತೂ ಸತ್ಯ ಅಥವಾ ಸ್ಪಷ್ಟ ಅಂತ ಹೇಳಬಹುದು. ಇದು ಭಾರತ ವಿಶ್ವದ ಶಾಂತಿದೂತ ಎಂಬ ಪಾತ್ರವನ್ನ ಇನ್ನಷ್ಟು ಗಟ್ಟಿಗೊಳಿಸಿದೆ. ಇನ್ನು Russia ಮತ್ತು Ukrain ಎರಡೂ ದೇಶಗಳ ನಡುವಿನ ಸಂಘರ್ಷದಲ್ಲಿ ಇಬ್ಬರನ್ನ ಒಂದುಗೂಡಿಸಿಕೊಂಡು ಮಾತುಕತೆ ಮತ್ತು ಶಾಂತಿಗೆ ಪ್ರಯತ್ನಿಸುವ ಭಾರತದ ನಿಲುವು ಮತ್ತು ಮೋದಿಯ ಪ್ರಯತ್ನ ಭಾರತದ ಐತಿಹಾಸಿಕ ಹೊಂದಾಣಿಕೆ ಇಲ್ಲದ ನೀತಿ, ಸದ್ಯದ ತಟಸ್ಥ ನೀತಿಯ ಮಧ್ಯಸ್ಥಿಕೆಯ ಭಾಗವಾಗಿದೆ. ವಿಶ್ವದ ವೇದಿಕೆಯಲ್ಲಿ ಹೆಚ್ಚುತ್ತಾ ಇರುವಂತಹ ಭಾರತದ ಹೆಚ್ಚುವರಿ ಪ್ರಭಾವ ಮತ್ತು Russia ಮತ್ತು Ukrain ನಾಯಕರ ಜೊತೆಗಿನ ಮೋದಿಯ ಸಂಬಂಧ ಎರಡೂ ದೇಶಗಳ ನಡುವಿನ ಮಾತುಕತೆಯಲ್ಲಿ ಭಾರತ ವಹಿಸುವ ಮಹತ್ವದ ಪಾತ್ರವಾಗಿದೆ. ಭಾರತದ ಸ್ವಾತಂತ್ರ್ಯ ಕಾರ್ಯತಂತ್ರ. ಹೌದು, Russia ದ ಜೊತೆಗಿನ ಭಾರತದ ಸ್ನೇಹ ಮತ್ತು ವಾಣಿಜ್ಯ ವಹಿವಾಟಿನ ಜೊತೆಗೆ ಸ್ವಾತಂತ್ರ್ಯ ಕಾರ್ಯತಂತ್ರವನ್ನು ರೂಪಿಸಲಿಕ್ಕೆ ಮೋದಿಯ ಪರಿಣಾಮಕಾರಿ ಪ್ರಯತ್ನ, ಅನುಸಂಧಾನ ಯುನೈಟೆಡ್ ರಾಷ್ಟ್ರಗಳ ಮುಖಪುಟದಲ್ಲಿ ಮೋದಿ ನಿಲ್ಲುವಂತೆ ಮಾಡಿತು. ಇಂದಿನ ಭೌಗೋಳಿಕ ರಾಜಕೀಯದ ನಡುವೆ ಪೂರ್ವ ಮತ್ತು ಪಶ್ಚಿಮದ ಸಂಘರ್ಷದ ನಡುವೆ ಈ ಸಮತೋಲಿತ ನಿರ್ಧಾರ ಚಿಕ್ಕ ಹೆಜ್ಜೆ ಅಂತ ಹೇಳಕ್ಕಾಗಲ್ಲ, ಇದು ತುಂಬಾ ದೊಡ್ಡ ಹೆಜ್ಜೆ. ಇನ್ನು ಮೋದಿಯ ರಾಜತಾಂತ್ರಿಕತೆ, ಸಾರ್ವಭೌಮತ್ವ ಮತ್ತು ರಾಷ್ಟ್ರೀಯ ಹಿತಾಸಕ್ತಿ ಇದಕ್ಕೆ ಕಾರಣವಾಯಿತು. ಇನ್ನು ಮೌನಕ್ಕೆ ಶರಣಾದ ವಿರೋಧ ಪಕ್ಷಗಳು. ಹೌದು, ಮೋದಿ ಭೇಟಿ ದೊಡ್ಡ ಮಟ್ಟದಲ್ಲಿ ಗಮನವನ್ನ ಸೆಳೀತು. ವಿರೋಧ ಪಕ್ಷಗಳು, ಅದರಲ್ಲೂ ಕಾಂಗ್ರೆಸ್ ಸುದೀರ್ಘ ಮೌನಕ್ಕೆ ಶರಣಾಯಿತು. ಅಂದ್ರೆ ಕಾಂಗ್ರೆಸ್ ಇದಕ್ಕೆ ತುಟಿಕ್ ಪಿಟಿಕ್ ಅಂತ ಹೇಳಿಲ್ಲ. ಇನ್ನು ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಅಪ್ಪ ಯುದ್ಧವನ್ನು ನಿಲ್ಲಿಸಿದ್ರು ಎಂಬ ಟೀಕೆ ಮಾಡಿದಂತಹ ಪಕ್ಷ ಮೋದಿಯ ರಾಜತಾಂತ್ರಿಕ ನಡೆಯ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡಲಿಲ್ಲ. ಭಾರತದ ಜಾಗತಿಕ ನಿಲುವನ್ನ ಬೆಂಬಲಿಸದೆ ಟೀಕಿಸೋದು ಕಷ್ಟ ಎಂಬುದು ಇದರಿಂದ ತಿಳಿಯಿತು. ಒಟ್ನಲ್ಲಿ Narendra Modi ಯವರಿಗೆ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತಷ್ಟು ಬೆಂಬಲ ಹೆಚ್ಚಾಗಿದೆ, ಹಾಗೆ ಪ್ರಸಿದ್ಧಿ ಕೂಡ ಹೆಚ್ಚಾಗಿದೆ. ಭಾರತ ಶಾಂತಿದೂತ, ಶಾಂತಿಯನ್ನು ಯಾವಾಗಲೂ ಎತ್ತಿ ಹಿಡಿಯುತ್ತೆ ಅನ್ನೋದನ್ನ Narendra Modi Poland ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಹಾಗೆ Ukrain ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಕೂಡ ಹೇಳಿದ್ದಾರೆ. Narendra Modi ಈಗಿನ ಸಂದರ್ಭದಲ್ಲಿ ಯುದ್ಧ ಎಲ್ಲದಕ್ಕೂ ಕೂಡ ಉತ್ತರ ಅಲ್ಲ, ಯುದ್ಧದಿಂದ ಏನೂ ಕೂಡ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಆಗಾಗ ಒತ್ತಿ ಹೇಳ್ತಾನೆ ಇರ್ತಾರೆ. ಇನ್ನು Narendra Modi ಅಥವಾ ಭಾರತದಿಂದ ಮಾತ್ರ ಈ Russia Ukrain ಯುದ್ಧ ನಿಲ್ಲಿಸಲಿಕ್ಕೆ ಸಾಧ್ಯ ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂತು. ಇನ್ನು Narendra Modi ಯವರ ಈ ಭೇಟಿಯಿಂದ ಯುದ್ಧ ನಿಲ್ಲುತ್ತೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬಂದಿದೆ. ಯಾಕಂತ ಹೇಳಿದ್ರೆ Russia Ukrain ಯುದ್ಧ ಇದೆಯಲ್ವಾ, ಇದು ಇಡೀ ಜಗತ್ತಿಗೆ ಒಂದು ರೀತಿಯಲ್ಲಿ ಕಂಟಕವನ್ನ ತಂದಿಟ್ಟಿದೆ. ಪ್ರಪಂಚ ಎರಡು ಹೋಳಾಗಿ ಹೋಗಿದೆ. ಇಂತಹ ಸಂದರ್ಭದಲ್ಲಿ ಯಾರಾದ್ರೂ ಒಬ್ರು ಯುದ್ಧವನ್ನ ನಿಲ್ಲಿಸೋದು ಬಹಳ ಮುಖ್ಯ. ಹಾಗಾಗಿ Narendra Modi ಈ ಹೆಜ್ಜೆನ ಇಟ್ಟಿರೋದು ಅನೇಕ ದೇಶಗಳಿಗೆ ಒಂದು ರೀತಿಯಲ್ಲಿ ಕಣ್ಣನ್ನು ದೊಡ್ಡದಾಗಿಸಿದೆ. ಹಾಗೆ ಎಲ್ಲರ ಕಣ್ಣು ಇದೀಗ Narendra Modi ಅಥವಾ ಭಾರತದ ಮೇಲೆ ಇಡುವಂತೆ ಆಗಿದೆ. ಇನ್ನು Russia ಹಾಗೆ Ukrain ಕೂಡ ಕೂತು ಮಾತನಾಡಿ ಅಥವಾ ಒಂದು ಇತ್ಯರ್ಥವನ್ನ ಮಾಡಿಕೊಂಡು ಯುದ್ಧವನ್ನ ನಿಲ್ಲಿಸಿದ್ರೆ ಭಾರತದ ಪ್ರಯತ್ನ ಹಾಗೆ ಇಡೀ ವಿಶ್ವಕ್ಕೆ ಒಂದು ರೀತಿಯಲ್ಲಿ ಒಳ್ಳೆಯದಾಗುತ್ತೆ. ಯಾಕಂತ ಹೇಳಿದ್ರೆ ಯುದ್ಧ ಮೋದಿಯವರು ಹೇಳುವಂತೆ ಅಥವಾ ಭಾರತ ಹೇಳುವಂತೆ ಎಲ್ಲದಕ್ಕೂ ಉತ್ತರ ಅಲ್ಲ. ಒಟ್ನಲ್ಲಿ Narendra Modi Russia Ukrain ಭೇಟಿ ಒಂದ್ ರೀತಿಯಲ್ಲಿ ಒಂದು ಶಾಂತಿಯ ಭೇಟಿಯಾಗಿತ್ತು ಅಂತ ಹೇಳಬಹುದು. ಯಾಕಂತ ಹೇಳಿದ್ರೆ Narendra Modi ರಷ್ಯಾಗೆ ಭೇಟಿ ಕೊಟ್ಟ ಆರು ವಾರಗಳ ನಡುವೆಯೇ ಯುಕ್ರೇನ್ಗೆ ಭೇಟಿ ಕೊಟ್ಟರು. ರಷ್ಯಾಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಮೋದಿಯವರು ಅಲ್ಲಿ ಅನೇಕ ಮಾತುಕತೆಗಳನ್ನು ನಡೆಸಿದ್ರು. ಅಲ್ಲಿ ಕೂಡ ಯುದ್ಧವನ್ನ ಸ್ಟಾಪ್ ಮಾಡಿ ಅನ್ನುವಂತಹ ಮಾತುಗಳು ಬಂತು. ಇನ್ನು ರಷ್ಯಾಗೆ Narendra Modi ಭೇಟಿ ಅಮೆರಿಕದ ಕಣ್ಣನ್ನ ಕೆಂಪಾಗಿಸಿತು. Narendra Modi ರಷ್ಯಾಗೆ ಭೇಟಿ ಕೊಟ್ಟಿದ್ದಾರೆ, ಹಾಗೆ ಯುಕ್ರೇನ್ಗೆ ಕೂಡ ಅವರು ಭೇಟಿ ಕೊಡಬೇಕು ಅನ್ನುವಂತಹ ಮಾತನ್ನ ಅಮೆರಿಕ ಹೇಳದೆ ಇದ್ರೂ ಕೂಡ ಅಮೆರಿಕ ಭಾರತದ ಮೇಲೆ ಒತ್ತಡವನ್ನ ಹಾಕಿತ್ತು, ರಷ್ಯಾಗೆ ಭೇಟಿಯನ್ನ ಕೊಡಬಾರದು ಅಂತ. ಆದ್ರೆ ಭಾರತ ಇದಕ್ಕೆ ಕ್ಯಾರೆ ಅಂತ ಹೇಳದೆ ರಷ್ಯಾಗೆ ಭೇಟಿ ಕೊಟ್ಟು ಬಂತು. ಹಾಗೆ ರಷ್ಯಾದ ಪ್ರಧಾನಿಯನ್ನ ಅಂದ್ರೆ Vladimir Putin ಅವರನ್ನ ಹೇಗೆ ಹಗ್ ಮಾಡಿದ್ರಲ್ವಾ, ಅದೇ ರೀತಿಯ ಹಗ್ಗನ್ನ ಯುಕ್ರೇನ್ಗೆ ಬಂದಾಗ ಕೂಡ ಅಲ್ಲಿನ ಅಧ್ಯಕ್ಷ Volodimir Zelensky ಅವರಿಗೆ ಮಾಡಿದ್ರು. ಇನ್ನು ಈ ಹಗ್ ಕೂಡ ಯುದ್ಧವನ್ನ ಸ್ಟಾಪ್ ಮಾಡುತ್ತೆ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿಬಂತು. ಒಂದ್ ರೀತಿಯಲ್ಲಿ Narendra Modi ಅಥವಾ ಭಾರತ ಇಟ್ಟಂತಹ ಈ ಹೆಜ್ಜೆ ಇದೆಯಲ್ವಾ, ಇದು ಯುದ್ಧವನ್ನ ಸ್ಟಾಪ್ ಮಾಡಿ ಇಡೀ ಪ್ರಪಂಚಕ್ಕೆ ಶಾಂತಿಯನ್ನು ತಂದುಕೊಟ್ರೆ ಭಾರತ, ಅದರಲ್ಲೂ ಕೂಡ Narendra Modi ಪ್ರಯತ್ನ ಯಶಸ್ವಿಯಾಗುತ್ತೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.